ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಓಯ್ ಓಯ್, ಸೊಪ್ಪಲ್ಲಿ ತಗೊಂಡೋಯ್ತದೆ.
ನಂದು ಕಣೆಯ.
ಎಲ್ಲಿತ್ತು? ಎಲ್ಲಿತ್ತಿದು?
ಇಲ್ಲಿತ್ತು.
ಹಾ, ಎಲ್ಲಿತ್ತು? ಅಲ್ಲಿ ಅಲ್ಲಿ ಹೆಂಗ್ ಬಂತು ನಿಂದು?
ಅಲ್ಲಿ ಸೇವೆ ನೋಡಿದೆ ಕಣೆಯ.
ಓಯ್, ಯಾರ ಕರೆ? ಏಯ್, ಅಲ್ಲಿ ಯಾಕೆ ಎಸ್ದೆ? ಎಲ್ಲಿತ್ತದು ಸೊಪ್ಪು? ಕರಟೆಗಳು, ಕರಟೆಗಳು ಎಲ್ಲಿತ್ತು? ಕರಟೆಗಳು, ಕರಟೆಗಳು. ಹಾ, ನಿನ್ಗೇನೆ ಕರಟೆಗಳು ಎಲ್ಲಿತ್ತದು?
ನನಗೆ. ನಾನು ಯಾರೆಲ್ಲಿ?
ಹಾ, ನೀನ್ ಯಾರು ಇಲ್ಲಿ?
ನಾನು ಯಾರು?
ಸೊಪ್ಪೆ ಬಿಚ್ಚಿದೆ ಎಲ್ಲನೂ. ನೀನ್ ತಾನೇ ಕೆಲಸ ಮಾಡೋದನೆ.
ಓ ಪಾಪ, ನಾನೆಲ್ಲಿ?
ಓಯ್, ಅವೆಲ್ಲ ಬೇಡ. ಅಲ್ಲಿಗೆ ಹೆಂಗ್ ಬತ್ತು ಸೊಪ್ಪು ಅದ್ನೇಳು?
ಮಡಿಕತಿಯಾ?
ಹಾ, ಹೆಂಗ್ ಬತ್ತು ಅದ್ನೇಳು?
ಮಡಿಕತಿಯಾ?
ಮಡಿ ಕಳದಲ್ಲ.
ನಾನಿಲ್ಲಿ ಸ್ಕೇಲಲ್ಲಿ ಇಟ್ಟಿದೆ ಕಣೆಯ.
ಹಾ,
ಸ್ಕೇಲಲ್ಲಿ.
ಇಟ್ಕೆ ಒಂದೇ ಹತ್ತಿ ಬೆಲ್ಲ ಬೆಲ್ಲ ಎಲ್ಲ ಒಂದೇ ತರ ಇರೋದು ಇಟ್ಕೆ. ನಾವು ಎಲ್ಲ ನಂಬರ್ ಕ್ವಾಲಿಟಿ ನಂಬರ್ ತಗೋಯ್ತೆ.
ಇರು, ತೂಕ ಹಾಕಿ ಕೊಡ್ತೀನಿ.
ನಾನು ಸೈಲೆಂಟ್ ಅವರ ಪುಸ್ತಕ ಕೊಟ್ಬಿಟ್ಟು ನಾನು ಸುಮ್ಮನೆ ಹೋಗಿ ದಬಾಕ್ತೀನಿ. ಕುಡಿ ಕುಡಿ ಅಣ್ಣ.
ಹಾಕಿ ತೂಕ ಹಾಕಿ ಬಾ, ಕೊಡ್ತೀನಿ ಕೊಡ್ತೀನಿ ಬಾ, ಕೊಡ್ತೀನಿ ಬಾ ಅಣ್ಣ. ಇದು
ಮೂರು ಕಾಲಿಂದ ಮೂರು ಕಾಲಿಂದ.
ಸಾಕಾ? ಸಾಕು ಮಾಡಿದ್ರಿ. ಹಾ, ಯಾರು ಸೊಪ್ಪು ಕಿತ್ತಿದ್ದದು? ಸೊಪ್ಪು ಯಾರು ಕಿತ್ತಿದ್ದು? ಹಾ, ಸೊಪ್ಪು ಯಾರು ಕಿತ್ತಿದಪ್ಪ ಅದ? ಇರು ಇರು ಒಂದು ನಿಮಿಷ. ಏ, ಒಂದು ನಿಮಿಷ ಇರು. ಸೊಪ್ಪು ಯಾರು ಕಿತ್ತಿದ್ದದ? ಒಂದು ನಿಮಿಷ, ಒಂದು ನಿಮಿಷ ಇರು. ಸೊಪ್ಪು ಯಾರು ಕಿತ್ತಿದೆ? ಅಲ್ಲಿ ಕೆಳಗೆ ತೆಗೆದ್ರೆ ಇಲ್ಲಿಂದ ತೆಗ್ದೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಏ ಇರಪ್ಪ, ಒಂದ್ ನಿಮಿಷ. ಓಯ್, ಒಂದ್ ನಿಮಿಷ ಇರಪ್ಪ. ಓಯ್, ಸೊಪ್ಪ ಕಿತ್ತಲ್ಲಿ ಹಾಕ್ರೆ ಯಾಕೆ ಹಾಕೋರು? ಅದ್ಮೇಲೆ ತೂಕ ಹಾಕು, ತೂಕ ಹಾಕು ಇಲ್ಲಿ, ತೂಕ ಹಾಕಿಲ್ಲ ಈಗ. ತೂಕ ಹಾಕು, ತೂಕ ಹಾಕಿಲ್ಲ. ಎಷ್ಟೈತೆ? ಎಷ್ಟೈತೆ ನೋಡಲ್ಲಿ. ಹಾ, ಸೊಪ್ಪ ಕಿತ್ತಾಕಿದ್ರು ಯಾಕೆ ಕಿತ್ತಾಕಿದ್ರು? ಏನಕ್ಕೆ ಕಿತ್ತಾಕಿದ್ರು? ಏನಕ್ಕೆ ಯಾರು ಕಿತ್ತಾಕಿದ್ದು? ಕರಿಯಪ್ಪ ಸೂಪರ್ ರೇಟ್ ಇಲ್ಲಿ. ಕರೆ ಸೂಪರ್ ರೇಟ್. ಹಾ.
ಮಾಡೋದ್ರಲ್ಲಿ ನಿಯತ್ತಾಯ್ತಾ?
ನಿಯತ್ತಿರತ್ತೆ, ನಿಯತ್ತಿರತ್ತೆ. ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ. ಇದು ಗೌರ್ಮೆಂಟ್, ಪ್ರೈವೇಟ್ ಅಲ್ಲ. ಇದು ಗೌರ್ಮೆಂಟ್, ಇದು ಗೌರ್ಮೆಂಟ್, ಇದು ಪ್ರೈವೇಟ್ ಅಲ್ಲ. ಕೇಳಕ್ಕೆ ನಮ್ದಿದೆ. ಪ್ರತಿಯೊಬ್ಬರಿಗೂ.
ಲೇಬರ್ ಟ್ರಾಲಿ ಹೊಡೆಯಕ್ಕೆ ಎಷ್ಟು ಕಷ್ಟ ಪಡ್ತಾರೆ ಅಂತ ಅವ್ರಿಗೆ ಗೊತ್ತು. ಒಂದು ಆಳ್ ಕರ್ಕ ಬರಕ್ಕೆ ಎಷ್ಟು ಇದೆ ಅಂತ ಗೊತ್ತು. ಸೊಪ್ಪು ತೆಗೆದು ಗಲೀಜ್ ಮಾಡ್ಬಿಟ್ಟು ವಿಡಿಯೋ ಮಾಡ್ಬಿಟ್ಟು
ಎಲ್ಲಿ ಹೋಗ್ತದೆ ಕಾಣಿಸ್ತಾ ಇಲ್ಲ.
ಪತ್ರಕರ್ತ ನೋಡಕ್ಕಾಯ್ತದ ನಾವು.
ಏನಪ್ಪ?
ವಿಡಿಯೋ ಮಾಡ್ಬಿಟ್ಟು 1 ಲಕ್ಷ ಡಿಮ್ಯಾಂಡ್ ಮಾಡ್ತಾನೆ ಒಬ್ಬನ್ಗೆ. ಚಂದ್ರಾಸಂದ 1,05,000 ಕಿತ್ತಿರೋದು, 1,05,000 ಹಣ ಕಿತ್ತಿರೋದು ಚಂದ್ರಾಸನ ಹತ್ರ.
ಬೇಡ ಬಿಡಿ, ಬಿಲ್ಡಿಂಗ್ ಮಾಡೋದು ಬೇಡ ಬಿಡಿ ಸರ್. ITC ಅವರು ಬೆಡ್ ಮಾಡ್ಲೇಬೇಡಿ. ಮನೆ ತಕ್ಕ ITC ಕಂಪ್ನಿಯವ್ರು ಯಾರೋ ಹುಡುಗ ಬಂದ್ಬಿಟ್ರೆ ಸರಿಯಾದ ಕೆಲಸ ಮಾಡ್ಬಿಡ್ತೀವಿ.
ಸ್ಟಾಪ್ ಮಾಡ್ಬಿಡಿ.
Sir sir sir, ITC ಅವರು ಅವ್ರು ಹೇಳ್ದಂಗೆ ಕೇಳ್ತಿರ್ತಾನೆ. ಟ್ಯಾಪಿಂಗ್ ಮಾಡಿ ಅಂತಾರೆ, ಮಾಡ್ತೀವಿ. ಅವ್ರು ಬೀಜ ಕೊಡ್ತಾರೆ, ಮಾಡ್ತೀವಿ. ಅವ್ರು ಹೇಳಿದ ಗೊಬ್ಬರ ರೇಟ್ ಮೂವ್ ಮಾಡ್ತಿಲ್ವಲ್ಲ, ಏನ್ ಮಾಡೋದು?
ತುಂಬಾ ರೇಟ್ ಕಡಿಮೆ ಆಗೈತೆ, ತುಂಬಾ ರೇಟ್ ಕಡಿಮೆ ಆಗೈತೆ.
37 ರೂಪಾಯಿ, 38 ರೂಪಾಯಿ ಹೋಯ್ತು.
ತುಂಬಾ ರೇಟ್ ಕಡಿಮೆ ಆಗೈತೆ.
100% ತಗೊಳಕ್ಕಾಗಲ್ಲ. ITC ಒಂದೇ ಕಂಪ್ನಿ 100% ತಗೊಳಕ್ಕಾಗಲ್ಲ.
37, 38 ತನಕ ಹೋಯ್ತು. ಈಗ ಕೆಜಿ
ನೀವು ಅಧಿಕಾರಿಗಳ, ನೀವು ರೈತರ, ನೀವು ರೈತರ ಅಧಿಕಾರಿಗಳ?
ಮೊನ್ನೆ ಇದ್ದಿದ್ದು ರೇಟ್ ಇಲ್ವಣ್ಣ? ಸರಕಣ ಮೊನ್ನೆ ಇದ್ದಿದ್ದು ರೇಟ್ ಇಲ್ಲ, ಮೊನ್ನೆ ಇವತ್ತು ಏನಾಗ್ಬಿಡ್ತು? ಗೌರ್ಮೆಂಟ್ ಹೇಳಿದಲ್ಲ, ರೂಲ್ಸ್ ಮಾಡಿದಲ್ಲ ಡೌನ್ ಮಾಡಿ ಅಂತ.
ನಾವೇನ್ ಇದ್ ಮಾಡ್ತಿಲ್ಲ ಸರ್, ನಮ್ಗೆ ಅನ್ಯಾಯ ಆಯ್ತದೆ ಅಂತ ಕೇಳ್ಕೊತಿರೋದು. ನಮ್ಗೆ ಅನ್ಯಾಯ ಆಯ್ತದೆ. ಈಗ 30 ರೂಪಾಯಿ, 40 ರೂಪಾಯಿ
1 ರೂಪಾಯಿ 2 ರೂಪಾಯಿ ಡೌನ್ ಅಂದ್ರೆ ಪರವಾಗಿಲ್ಲ, 30 ರೂಪಾಯಿ ಕೆಜಿ ಡೌನ್ ಆದ್ರೆ.
ಈಗ ಸರ್, 150 ರೂಪಾಯಿ, 150 ಕೆಜಿ ಬೇಲ್ಗೆ ಒಂದ್ ಕೆಜಿ 30 ರೂಪಾಯಿ ಇಲ್ಲ ಅಂದ್ರೆ ಎಷ್ಟು ಲಾಸ್ ಆಯ್ತದೆ ಸರ್? ಈಗ ಒಂದೊಂದು ಬೆಳಿತೀನಿ ಅಂದ್ರೆ ಎಷ್ಟು ಕಷ್ಟ ಐತೆ ನಿಮ್ಗೆ ಗೊತ್ತು. ಈಗ ಒಂದೊಂದು ಕೂಲಿ ಒಬ್ರು ಎಲೆ ಮುರಿಯಕ್ ಬಂದ್ರೆ 500 ರೂಪಾಯಿ ಕೂಲಿ ಒಂದ್ ಹೆಣ್ಣಾಳ್ಗೆ. ಏನ್ ಮಾಡೋದು ನಾವು? ಇವಾಗ ಆಲ್ರೆಡಿ ಇವಾಗ ಮಾರ್ಚ್ ತಿಂಗಳು, ಇವಾಗ ಆಲ್ರೆಡಿ ಸೌದೆ 4000 ಆಗಿದೆ ಟನ್ನು. ಎಲ್ಲಿ ತರೋದು?
250 ಗಂಟೆ ಕೂಗಿದಿರಿ, ಒಂದ್ 10 ರೂಪಾಯಿ ಕಮ್ಮಿ, 20 ಕಮ್ಮಿ.
ಏನೇನಿಲ್ಲ, ಜಸ್ಟ್.